Hi friends, welcome back to our channel. ನಾನು ನಿಮ್ಮ ಶಿಲ್ಪ. ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಸ್ಯಾರಿಗೆ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಯಾವ ಥರ ಹೊಲ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ಯಾರೀಲಿ ಬಂದಿರೋ ಬ್ಲೌಸಲ್ಲ, ಸಪ್ರೇಟಾಗಿ ತಗೊಂಡು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಕಟಿಂಗ್ ಯಾವ ಥರ ಮಾಡ್ಕೊಳ್ಳೋದಂತ ನಾನು ಅವಾಗೆ ಅಪ್ಲೋಡ್ ಮಾಡಿದ್ದೀನಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನೋಡಿ, ಎಲ್ಲೂ ಕೂಡ ನಮಗೆ ಇನ್ಸೈಡಿಂದ ಕೂಡ ರಾಯ್ ಎಡ್ಜು ಕಾಣಿಸ್ತಾ ಇಲ್ಲ. ನಾವು ಈ ಥರ ಪ್ಯಾಚ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಆ ಥರ ನಾವು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು. ಸೇಮ್ ಇದರಲ್ಲೇ ಬಂದಿದೆಯೇ ಬ್ಲೌಸು ಅನ್ನೋ ಥರನೇ ಇರುತ್ತೆ. ಈ ಥರ ನಾವು ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ, ಇದು ರನ್ನಿಂಗ್ ಬ್ಲೌಸ್ ಬಂದಿತ್ತು, ಆದ ಕಾರಣ ನಾನು ಈ ಥರ ಕಾಂಟ್ರಾಸ್ಟಾಗಿ ಬೇರೆ ಕಲರ್ ಬ್ಲೌಸ್ ತಗೊಂಡು ಸ್ಯಾರಿ ಪೀಸಲ್ಲಿ ಸ್ವಲ್ಪ ಪೀಸ್ನ ಕಟ್ ಮಾಡಿಕೊಂಡು ಈ ಥರ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅದು ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬ್ಯಾಕ್ನ ತಗೊಂಡು ಲೈನಿಂಗು ಮತ್ತು ಮೇಯ್ನ್ ಪೀಸ್ನ ಈ ಥರ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಅಟ್ಯಾಚ್ ಮಾಡ್ಕೊಂಡ ನಂತರ ಇದನ್ನು ನೋಡಿ, ಈ ಥರ ಸೈಡಿಗೆ ತೆಗೆದುಬಿಟ್ಟು ಲೈನಿಂಗ್ ಮೇಲೆ ಸ್ಟಿಚ್ ಬರೋ ಥರ ನಾವು ಸ್ಟಿಚ್ ಹಾಕ್ಕೊಬೇಕು. ಕಚ್ಚನ ಲೈನಿಂಗ್ ಸೈಡಿಗೆ ತಿರುಗಿಸ್ಕೊಂಡು ಈ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ, ಇದನ್ನು ಲೈನಿಂಗ್ನ ಇನ್ಸೈಡಿಗೆ ತಿರುಗಿಸ್ಬಿಟ್ಟು ಇದನ್ನು ಲೈನಿಂಗು ಮತ್ತು ಮೇಯ್ನ್ ಪೀಸು ಸಮವಾಗಿಟ್ಕೊಂಡು ನಾವು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಯಾವುದೇ ಪೀಸನ್ನು ಲೂಸ್ ಕೊಡಬಾರ್ದು, ಎರಡನ್ನೂ ಸಮ ಇಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸುತ್ತಲೂ ಸ್ಟಿಚ್ ಹಾಕ್ಕೊಂಡ ನಂತರ ಎಕ್ಸ್ಟ್ರಾ ಇರುವಂತಹ ಮೇಯ್ನ್ ಪೀಸ್ನ ಕಟ್ ಮಾಡ್ಕೊಬೇಕು. ಲೈನಿಂಗ್ ಸಮಕ್ಕೆ ಸುತ್ತಲೂ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಅವಾಗೆ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ಯಾರಿಲಿ ಪೀಸ್ ಕಟ್ ಮಾಡಿಕೊಂಡು ಅದ್ರ ಮೇಲಿಟ್ಟು ಐರನ್ ಮಾಡಿದ್ದೀನಿ. ಐರನ್ ಮಾಡಿ ಸುತ್ತಲೂ ಒಂದು ಕಾಲು ಇಂಚ್ ಬಿಟ್ಟು ಬಟ್ಟೆನ ಕಟ್ ಮಾಡಿಕೊಂಡು ಅದನ್ನು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಕ್ಯಾನ್ವಾಸ್ ಸಮಕ್ಕೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಬೇಕು. ಈಗ ಆ ಕ್ಯಾನ್ವಾಸ್ನ ತಗೊಂಡು ಬ್ಯಾಕ್ ಪೀಸ್ ಮೇಲೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಸೆಂಟ್ರಿಗೆ ಬ್ಯಾಕ್ ಪೀಸ್ಗೆ ಇನ್ಸೈಡಿಂದ ಸ್ಟಿಚ್ ಮಾಡ್ಕೊಬೇಕು. ಇನ್ಸೈಡಿಂದ ಸ್ಟಿಚ್ ಮಾಡಿದ್ದೀನ ಟಾಪ್ ಸೈಡ್ಗೆ ತಿರುಗಿಸ್ಕೊಬೇಕಾಗುತ್ತೆ. ನೋಡಿ, ಈಗ ನಾನು ಇನ್ಸೈಡ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಿಗೆ ಈ ಥರ ಅಟ್ಯಾಚ್ ಮಾಡಿಕೊಂಡು ಈಗ ಕ್ಯಾನ್ವಾಸು ಯಾವ ಥರ ಕಟ್ ಮಾಡ್ಕೊಂಡಿರ್ತೀವೋ ಅದೇ ಥರ ಸುತ್ತಲೂ ಸ್ಟಿಚ್ ಹಾಕ್ಕೊತ ಬರಬೇಕು. ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಬೀಳಬಾರ್ದು, ಕ್ಯಾನ್ವಾಸ್ ಪಕ್ಕದಲ್ಲೇ ನಾವು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡು ಈಗ ಅದನ್ನು ಕಟ್ ಮಾಡ್ಕೊಬೇಕು. ಸುತ್ತಲೂ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಒಂದು ಕಾಲು ಇಂಚು ಬಟ್ಟೆ ಬಿಟ್ಟು ಸುತ್ತಲೂ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ನ್ಯಾಚ್ ಹೊಡ್ಕೊಬೇಕು. ನ್ಯಾಚ್ ಹೊಡ್ಕೊಂಡು ಇದನ್ನು ಸೀದಾ ಸೈಡಿಗೆ ತಿರುಗಿಸ್ಕೊಬೇಕು.
ನೋಡಿ, ಈ ಥರ ಸೀದಾ ಸೈಡಿಗೆ ತಿರುಗಿಸ್ಕೊಂಡು ನಾವು ಸ್ಟಿಚ್ ಹಾಕ್ಕೊಬೇಕು. ಬೇಕಾದರೆ ನೋಡಿ, ನಾನು ಈ ಥರ ಪೈಪಿಂಗ್ ಥರ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇನ್ಸೈಡ್ ಪೀಸ್ನ ಮೇಲಕ್ಕೆ ಸ್ವಲ್ಪ ಈ ಥರ ಕಾಣಿಸೋ ಥರ ರೌಂಡಕ್ಕೆ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಸಮಕ್ಕೆ ಮಡಚಿಬಿಟ್ಟು ಬೇಕಾದರೂ ಸ್ಟಿಚ್ ಹಾಕ್ಕೊಬೋದು. ಈ ಥರ ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಆ ಸೈಡೂ ಒಂದು ಸ್ಟಿಚ್ ಹಾಕ್ಕೊಬೇಕು, ಕಿನಾರಿ ಸ್ಟಿಚ್ಚು. ಸುತ್ತಲೂ ಸ್ಟಿಚ್ ಹಾಕ್ಕೊಂಡ ನಂತರ ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮೇಲೇ ಲೇಸ್ ಅಟ್ಯಾಚ್ ಮಾಡ್ಕೊಬೇಕು. ಆ ಸ್ಟಿಚ್ಚು ಕಾಣಿಸದೇ ಇರೋ ಥರ ನಾವು ಸುತ್ತಲೂ ಲೇಸ್ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಲೇಸ್ ಅಟ್ಯಾಚ್ ಮಾಡ್ಕೊಂಡ ನಂತರ ಆ ಸೈಡೂ ಒಂದು ಸ್ಟಿಚ್ ಹಾಕ್ಕೊಬೇಕು ಲೇಸಿಗೆ. ಇನ್ನೊಂದು ಸೈಡೂ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ನಮಗೆ ಈ ಥರ ಬರುತ್ತೆ ಬ್ಯಾಕು. ಈಗ ಡಾಟ್ ಹಾಕ್ಕೊಬೇಕು. ಬ್ಯಾಕ್ ಡಾಟ್ ಹಾಕ್ಕೊತಾ ಇದ್ದೀನಿ. ನಾವು 1 ಇಂಚ್ ತಗೊಂಡಿರ್ತೀವಲ್ಲ ಮೆಜರ್ಮೆಂಟು ಡಾಟಿಗೆ, ಅದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಬೇಕು. 4 ಇಂಚ್ ಉದ್ದ ಇದ್ದರೆ ಸಾಕು ಡಾಟು. ನೋಡಿ, ಈ ಥರ ಎರಡು ಡಾಟ್ನು ಹಾಕ್ಕೊಂಡಿದ್ದೀನಿ, ಬ್ಯಾಕ್ ಡಾಟ್ನ. ಈಗ ಫ್ರಂಟ್ ತಗೊಂಡು ಫ್ರಂಟುಗೆ ಲೈನಿಂಗು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟು ಮೇನ್ ಪೀಸ್ ಬಂದು ಮೇಲೆ ಬರೋ ಥರ ಇಟ್ಕೊಂಡಿದ್ದೀನಿ ಟಾಪ್ ಸೈಡು, ಅದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡಿದ್ದೀನಿ. ಈ ಥರ ಅಟ್ಯಾಚ್ ಮಾಡಿಕೊಂಡು ಅದನ್ನು ಇನ್ಸೈಡಿಗೆ ತಿರುಗಿಸ್ಕೊಳ್ಳೋದಕ್ಕೋಸ್ಕರ ಈ ಥರ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಲೈನಿಂಗ್ನ ಫ್ರಂಟು ಟಾಪ್ ಸೈಡ್ ಇಟ್ಕೊಂಡು ಸುತ್ತಲೂ ನೆಕ್ ಎಷ್ಟಿದೆಯೋ ಅದೇ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ಒಳಗಡೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಬಿಟ್ಟು ಅಲ್ಲಲ್ಲಿ ನ್ಯಾಚ್ ಹೊಡ್ಕೊಂಡು ಇದನ್ನು ನೋಡಿ ಇನ್ಸೈಡಿಗೆ ತಿರುಗಿಸ್ಬಿಡಬೇಕು. ಇನ್ಸೈಡಿಗೆ ತಿರುಗಿಸ್ಬಿಟ್ಟು ಮೇಲ್ಗಡೆಯಿಂದ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಎರಡು ಪೀಸನ್ನ ಸಮಾಗ ಇಟ್ಕೊಂಡು ಸುತ್ತಲೂ ಕಿನಾರಿ ಸ್ಟಿಚ್ ಹಾಕ್ಕೊಳ್ಳಿ.
ಈ ಥರ ಸ್ಟಿಚ್ ಹಾಕ್ಕೊಂಡು ಈಗ ಲೈನಿಂಗ್ನು ಮತ್ತು ಮೇನ್ ಪೀಸ್ನು ಎರಡು ಜಾಯಿಂಟ್ ಮಾಡ್ಕೊಬೇಕು. ಸುತ್ತಲೂ ಜಾಯಿಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಡಾಟ್ ಹಾಕ್ಕೊಬೇಕು. ನೋಡಿ, ಶೋಲ್ಡ್ರ್ ಹತ್ರ ಈ ಥರ ಸೆಂಟ್ರಿಗೆ ಮಡಚ್ಕೊಂಡು ಇಲ್ಲಿ ಡಾಟ್ ಹಾಕ್ಕೊತಾ ಇದ್ದೀನಿ. ಸೆಂಟ್ರ್ ಡಾಟು. ಡಾಟ್ ಬಂದುಬಿಟ್ಟು 1.5 ಇಂಚು ಉದ್ದ ಇದ್ದರೆ ಸಾಕು. ಎರಡು ಸೈಡು ಇದು ಡಾಟ್ ಹಾಕ್ಕೊಬೇಕು. ನೋಡಿ, ಈ ಥರ ಬರುತ್ತೆ. ಇನ್ನೊಂದು ಸೈಡು ಅದೇ ಥರ ಶೋಲ್ಡ್ರ್ ಹತ್ರ ಸೆಂಟ್ರಿಗೆ ಮಡಚ್ಕೊಂಡು ಈ ಥರ ಡಾಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಡಾಟ್ ಹಾಕ್ಕೊಂಡ ನಂತರ ಸೈಡಿಂದನೂ ನಾವು ಒಂದು ಡಾಟ್ ಹಾಕ್ಕೊಬೇಕು. ಇಲ್ಲಿ ಬಂದುಬಿಟ್ಟು ಒಂದು ಟೆನ್ಷನ್ ಮಾರ್ಜಿನ್ ಇದ್ದರೆ ಸಾಕು. ಇದು ಒಂದು 3-3.5 ಇಂಚಿದ್ರೆ ಡಾಟ್ ಲೆಂತು ಸಾಕು. ಎರಡು ಸೈಡು ಇದೇ ಥರ ಹಾಕ್ಕೊಬೇಕು. ನನಗೆ ರೂಢಿ ಇದೆ ಆದ ಕಾರಣ ನಾನು ಹಂಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಮಾರ್ಕ್ ಮಾಡಿಕೊಂಡು ಬೇಕಾದರೆ ಹಾಕ್ಕೊಳ್ಬೋದು. ಹಾಗೆ ನೋಡಿ, ಇಲ್ಲಿ ಸೆಂಟ್ರ್ ಡಾಟ್ ಹಾಕ್ತಾಯಿದ್ದೀನಿ. ಈ ಥರ ಡಾಟ್ ಹಾಕಿ ಮತ್ತು ಹಾರ್ಮೋಲ್ ಸೈಡಿಂದನೂ ಈ ಥರ ಡಾಟ್ ಹಾಕಬೇಕು. ಮೇನ್ ಡಾಟ್ನ ಈ ಥರ ಇಟ್ಕೊಂಡು ಫೋಲ್ಡ್ ಮಾಡಿಕೊಂಡು ಹಾಕ್ಕೊಬೇಕು. ಮೇನ್ ಡಾಟಿಗೆ ಸ್ಟ್ರೈಟಾಗಿರಬೇಕು ಈ ಡಾಟು. ಆ ಥರ ಡಾಟ್ ಹಾಕ್ಕೊಳ್ಳಿ. ನೋಡಿ, ಇನ್ನೊಂದು ಸೈಡು ಅದೇ ಥರ ಹಾಕ್ಕೊಬೇಕು. ನಿಮ್ಗೆ ಈ ಥರ ಬರೋಲ್ಲ ಅನ್ನೋದಾದರೆ ಮಾರ್ಕ್ ಮಾಡಿಕೊಂಡು ನೀವು ಡಾಟ್ ಹಾಕ್ಕೊಳ್ಳಿ. ನನಗೆ ರೂಢಿ ಇದೆ ಆದ ಕಾರಣ ನಾನು ಡೈರೆಕ್ಟಾಗಿ ಡಾಟ್ನ ಹಾಕ್ತಾಯಿದ್ದೀನಿ. ಮಾರ್ಕೆಲ್ಲ ಮಾಡಿ ಮತ್ತು ಡಾಟ್ ಹಾಕೋಷ್ಟರಲ್ಲಿ ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಆದ ಕಾರಣ ನಾನು ಡೈರೆಕ್ಟಾಗಿ ಹಾಕ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಬರುತ್ತೆ ನಮಗೆ ಫ್ರಂಟು. ಈಗ ಸೆಂಟ್ರಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಈಗ ಶೇಪ್ ಬೆಲ್ಟು ರೆಡಿ ಮಾಡ್ಕೊಬೇಕು. ಎರಡು ಲೈನಿಂಗ್ ಪೀಸ್ಗಳಿಟ್ಕೊಂಡು ಅದ್ರ ಮೇಲೆ ಮೇನ್ ಪೀಸ್ನ ಇಟ್ಕೊಬೇಕು. ಮೇನ್ ಪೀಸು ನೋಡಿ ಈ ಥರ ಇನ್ಸೈಡ್ ಇರೋದು ಮೇಲೆ ಬರಬೇಕು, ಆ ಥರ ಇಟ್ಕೊಂಡಿದ್ದೀನಿ. ಆ ಥರ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡು ಇನ್ನೊಂದು ಪೀಸ್ನ ಅದೇ ಥರ ನಾವು ಸ್ಟಿಚ್ ಹಾಕ್ಕೊಬೇಕು. ಈ ಪೀಸು ಅಟ್ಯಾಚ್ ಮಾಡ್ಕೊಬೇಕಾದ್ರೆ ನಾವು ಆಪೋಸಿಟ್ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ಅಟ್ಯಾಚ್ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ.
ಈಗ ನೋಡಿ, ಈ ಥರ ತಿರುಗಿಸ್ಬಿಟ್ಟು ಮೇಯ್ನ್ ಪೀಸ್ನ ಒಂದು ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಇದ್ರ ಮೇಲೆ ಮೂರು ಪೀಸ್ನು ಸಮ ಇಟ್ಕೊಂಡು ಕಿನಾರಿ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಪೀಸ್ಗೂ ಇದೇ ಥರ ಕಿನಾರಿ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಇದನ್ನು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊತಾ ಇದ್ದೀನಿ ಥ್ರೆಡ್ಗಳು. ಈ ಥರ ಕಟ್ ಮಾಡ್ಕೊಂಡ ನಂತರ ನೋಡಿ, ಈ ಥರ ಆಪೋಸಿಟ್ ಆಪೋಸಿಟ್ ಇಟ್ಕೊಬೇಕು. ಈ ಥರ ಇಟ್ಕೊಂಡು ನಾವು ಮಾರ್ಕ್ ಮಾಡ್ಕೊಬೇಕು. ನೋಡಿ, ಇಲ್ಲಿ 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಸೈಡಿಗೆ ಬಂದು ಸೈಡು ನೋಡಿ, ಸೈಡ್ ಇರುತ್ತೆ. ಇಲ್ಲಿ ನಮ್ಗೆ ಎಷ್ಟು ಬೇಕು ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಬೇಕು. ಈ ಥರ ಇಲ್ಲಿ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಲೈನ್ನ ಡ್ರಾ ಮಾಡ್ಕೊಬೇಕು. ಈ ಥರ ಲೈನ್ ಡ್ರಾ ಮಾಡಿಕೊಂಡು ಈಗ ಇದನ್ನು ಕಟ್ ಮಾಡ್ಕೊಬೇಕು. ಈ ಥರ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮಗೆ ಕ್ರಾಸ್ ಬೆಲ್ಟು ಎರಡೂ ಈ ಥರ ಆಪೋಸಿಟಲ್ಲಿರಬೇಕು. ಈ ಥರ ಕಟ್ ಮಾಡಿಕೊಂಡು ನೋಡಿ, ಈ ಥರ ಅಟ್ಯಾಚ್ ಮಾಡ್ಕೊಬೇಕು. ಫ್ರಂಟ್ದು ಫ್ರಂಟ್ ಸೈಡ್ಗೆ ಬರಬೇಕು. ನೋಡಿ, ಈ ಥರ ಇಟ್ಕೊಂಡು ಸೀದಾ ಸೀದಾ ಎರಡು ಒಂದು ಸೈಡ್ ಬರೋ ಥರ ಇಟ್ಕೊಂಡು ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಕ್ರಾಸ್ ಬೆಲ್ಟ್ದು ಒಂದು ಪೀಸ್ನ ಸೈಡಿಗೆ ತೆಗೆದಿದ್ದೀನಿ. ನೋಡಿ, ತಿರ್ಗಾ ಅದನ್ನು ಇಟ್ಕೊಂಡು ಈ ಥರ ಫೋಲ್ಡ್ ಮಾಡಿ ಅದ್ರ ಮೇಲಕ್ಕೆ ಈ ಥರ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳೋದ್ರಿಂದ ರಾಯ್ ಎಡ್ಜು ಒಳಗಡೆ ಹೋಗ್ಬಿಡುತ್ತೆ. ಈ ಥರ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು. 4 ಪೀಸ್ನು ಸಮ ಇಟ್ಕೊಂಡು ಇನ್ನೊಂದನ್ನು ಅದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಸ್ಟಿಚ್ ಮಾಡಿಕೊಂಡು ಈ ಥರ ಓಪನ್ ಮಾಡ್ಕೊಳ್ಳಿ. ಈ ಥರ ತಿರುಗಿಸ್ಕೊಂಡ್ರೆ ನಮಗೆ ನೋಡಿ ರಾಯ್ ಎಡ್ಜು ಒಳಗಡೆ ಹೋಗ್ಬಿಡುತ್ತೆ. ನೋಡಿ, ಇನ್ಸೈಡು ರಾಯ್ ಎಡ್ಜ್ ಕಾಣಿಸಲ್ಲ, ಟಾಪ್ ಸೈಡು ಕೂಡ ರಾಯ್ ಎಡ್ಜು ಕಾಣಿಸಲ್ಲ. ಈ ಥರ ಮಾಡಿಕೊಂಡ್ರೆ ಫಿನಿಶಿಂಗು ನೀಟಾಗಿರುತ್ತೆ. ಎರಡನ್ನೂ ಇದೇ ಥರ ತಿರುಗಿಸ್ಕೊಂಡ್ಬಿಡಬೇಕು. ನೋಡಿ, ಈ ಥರ ಇರುತ್ತೆ ಫಿನಿಶಿಂಗು. ಸೈಡಲ್ಲಿ ನನಗೆ ನೋಡಿ ಸ್ವಲ್ಪ ಮೇನ್ ಪೀಸು ಕಮ್ಮಿ ಇದೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಪೀಸ್ನ ಕಟ್ ಮಾಡಿಕೊಂಡು ಈ ಥರ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ.
ಅಟ್ಯಾಚ್ ಮಾಡಿಕೊಂಡು ಇದನ್ನು ಈ ಥರ ತಿರುಗಿಸ್ಬಿಟ್ಟು ಟಾಪ್ ಸೈಡಿಂದ ಒಂದು ಸ್ಟಿಚ್ ಹಾಕ್ಕೊಬೇಕು. ಸ್ಟಿಚ್ ಹಾಕ್ಕೊಂಡು ಈ ಥರ ಸುತ್ತಲೂ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನು ನಾವು ಟ್ರಿಮ್ ಮಾಡ್ಕೊಬೇಕು. ನೋಡಿ, ಈ ಥರ ಮಾಡ್ಕೊಳೋದ್ರಿಂದ ನಮಗೆ ಕರೆಕ್ಟಾಗಿ ಪೀಸು ನೋಡಿ ಅಟ್ಯಾಚ್ ಆಗುತ್ತೆ. ಈ ಥರ ಕಮ್ಮಿ ಬಂದಾಗ ಈ ಥರ ನಾವು ಅಟ್ಯಾಚ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇಟ್ಕೊಂಡು ಫ್ರಂಟ್ನ ಇದಕ್ಕೆ ಉಗ್ಸ್ ಪಟ್ಟಿ ಮತ್ತು ಕಾಜೆ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಉಗ್ಸ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡೂ ಈ ಥರ ಫೋಲ್ಡ್ ಮಾಡಿಕೊಂಡು ಫ್ರಂಟ್ನ ನಾವು ಈ ಸೀದಾ ಇಟ್ಕೊಂಡು ಅದ್ರ ಮೇಲೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀವಿ. ಈ ಥರ ಅಟ್ಯಾಚ್ ಮಾಡಿಕೊಂಡು ಇದನ್ನು ಫೋಲ್ಡ್ ಮಾಡಿದ್ರೆ ಇದು ಒಳಗಡೆ ಇನ್ಸೈಡಿಗೆ ಹೋಗುತ್ತೆ. ಇದು ಉಗ್ಸ್ ಪಟ್ಟಿ. ನೋಡಿ, ಕಾಜಾ ಪಟ್ಟಿ ಬಂದುಬಿಟ್ಟು ಇನ್ಸೈಡಿಂದ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಇದನ್ನು ನಾವು ಟಾಪ್ ಸೈಡಿಗೆ ತಿರುಗಿಸ್ಕೊಳ್ಬೇಕು. ಫಸ್ಟು ಇದನ್ನು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಈ ಕಚ್ಚನ ಪಟ್ಟಿ ಸೈಡ್ಗೆ ತಿರುಗಿಸ್ಬಿಟ್ಟು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಇದನ್ನು ಅದೇ ಥರನೇ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ಇದನ್ನು ನೋಡಿ ಈ ಥರ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಉಕ್ಸ್ ಬಟ್ಟಿನ ನಾವು ಇನ್ಸೈಡಿಗೆ ತಿರುಗಿಸ್ಕೊಬೇಕು. ನೋಡಿ, ನಾನು ಇನ್ಸೈಡಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಕಾಜಾ ಪಟ್ಟಿನ ನೋಡಿ ಟಾಪ್ ಸೈಡಿಗೆ ತಿರುಗಿಸ್ಕೊಬೇಕು. ಈ ಥರ ನಾವು ಸ್ಟಿಚ್ ಹಾಕಿರ್ತೀವಲ್ಲ, ಆ ಸ್ಟಿಚ್ ಮೇಲಕ್ಕೇ ಈ ಥರ ಫೋಲ್ಡ್ ಮಾಡ್ಕೊಬೇಕು. ನಾವು ಅಟ್ಯಾಚ್ ಮಾಡಿರ್ತೀವಲ್ಲ, ಆ ಸ್ಟಿಚ್ಚು ಕಾಣಿಸ್ತಾ ಇರುತ್ತೆ. ಆ ಸ್ಟಿಚ್ ಮೇಲಕ್ಕೆ ಫೋಲ್ಡ್ ಮಾಡಿಕೊಂಡು ನೋಡಿ ಎಡ್ಜಿಂದ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು. ಪಟ್ಟಿ ಸೈಡ್ಗೆ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಈಗ ನಾವು ಈ ಥರ ಮಾರ್ಕ್ ಮಾಡ್ಕೊಬೇಕು. ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿ ಕೆಳಗಡೆಯಿಂದ ಮತ್ತೆ ಆ ಮಾರ್ಕಿಗೆ ಒಂದು ಫೋಲ್ಡ್ ಮಾಡಿ ಈ ಥರ ಮಾರ್ಕ್ ಮಾಡ್ಕೊಬೇಕು. ಲಾಸ್ಟಲ್ಲಿ ಒಂದು ಮಾರ್ಕು, ಮೇಲೆಯಿಂದನೂ ಅದೇ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡ್ಕೊಳೋದ್ರಿಂದ ನಮಗೆ ಕಾಜ ಅನ್ನೋದು ಒಂದೇ ವಿಡ್ತಲ್ಲಿ ಬರುತ್ತೆ. ಈಗ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲಿಗೇ ನಾವು ಕಾಜ ಮಾಡ್ಕೊಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಕಾಜ ಮಾಡ್ಕೊಳ್ಳಿ. ಎಲ್ಲ ಕಾಜನೂ ಅದೇ ಥರ ಸೇಮು ಒಂದೇ ಥರನೇ ಮಾಡ್ಕೊಬೇಕು. ನಾವು ಎಲ್ಲೆಲ್ಲಿ ಮಾರ್ಕ್ ಮಾಡಿರ್ತೀವೋ ಅಲ್ಲೆಲ್ಲನೂ ಒಂದೊಂದು ಕಾಜ ಮಾಡ್ಕೊಬೇಕು. ನೋಡಿ, ನಾನೀಗ ಎಲ್ಲನೂ ಮಾಡಿಕೊಂಡೆ.
ನೋಡಿ, ನಮಗೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ರೆಡಿ ಆಯಿತು. ಈ ಥರ ಬರುತ್ತೆ. ಈಗ ಫ್ರಂಟು ಬ್ಯಾಕ್ ಅಟ್ಯಾಚ್. ನೋಡಿ, ಬ್ಯಾಕ್ನ ಈ ಥರ ಸೀದಾ ಇಟ್ಕೊಂಡು ಅದ್ರ ಮೇಲಕ್ಕೆ ಫ್ರಂಟ್ನ ಈ ಥರ ಉಲ್ಟಾ ಇಕ್ಕೊಬೇಕು. ನೋಡಿ, ಈ ಥರ ಆಪೋಸಿಟ್ ಇರಬೇಕು. ಈ ಥರ ಇಟ್ಕೊಂಡು ನಾವು ಫ್ರಂಟು ಬ್ಯಾಕ್ನ ಅಟ್ಯಾಚ್ ಮಾಡ್ಕೊಬೇಕು. ಸ್ಟ್ರೈಟಾಗಿ ಅಟ್ಯಾಚ್ ಮಾಡ್ಕೊಬೇಕು. ನಾವು ಆ ಸೈಡ್ ಎಷ್ಟು ಮಾರ್ಜಿನ್ ಇಕ್ಕಿರ್ತೀವೋ ಈ ಸೈಡು ಅಷ್ಟೇ ಮಾರ್ಜಿನಿಗೆ ಸ್ಟಿಚ್ ಹಾಕ್ಕೊಬೇಕು. ಒಂದು 1/4 ಇಂಚ್ ಮಾರ್ಜಿನ್ ಇದ್ದರೆ ಸಾಕು. ಈಗ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೊಬೇಕು. ನೋಡಿ, ಈಗ ನಮಗೆ ಫ್ರಂಟು ಬ್ಯಾಕು ಅಟ್ಯಾಚ್ ಆಯಿತು. ನೋಡಿ, ಈ ಥರ ಬರುತ್ತೆ. ಈಗ ಸ್ಲೀವ್ನ ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ನಾನು ಈ ಥರ ಪೀಸ್ ತಗೊಂಡು ಅದಕ್ಕೆ ಸ್ಯಾರಿಯಿಂದ ಬಾರ್ಡರ್ನ ಕಟ್ ಮಾಡ್ಕೊಂಡಿದ್ದೀನಿ. ಆ ಬಾರ್ಡರ್ನ ನೋಡಿ ಈ ಥರ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ಸ್ಟ್ರೈಟಾಗಿ. ಮೇನ್ ಮೇನ್ ಪೀಸು ಎರಡು ಒಂದೇ ಸೈಡ್ ಬರಬೇಕು. ನೋಡಿ, ಇನ್ಸೈಡ್ ಪೀಸು ಈ ಥರ ಮೇಲಕ್ಕೆ ಬರೋ ಥರ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ ಸ್ಟ್ರೈಟಾಗಿ. ಒಂದು ಟೆನ್ಷನ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡು ಅದೇ ಥರ ಅಟ್ಯಾಚ್ ಮಾಡ್ಕೊಳ್ಬೇಕು. ಈ ಥರ ಅಟ್ಯಾಚ್ ಮಾಡಿಕೊಂಡು ಸೆಂಟ್ರಿಗೆ ಕಟ್ ಮಾಡಿಕೊಂಡು ನೋಡಿ, ಇದನ್ನು ಈ ಥರ ತಿರುಗಿಸ್ಬಿಟ್ಟು ನೋಡಿ, ಬಾಡಿ ಸೈಡಿಗೆ ಕಚ್ಚನ ತಿರುಗಿಸ್ಕೊಂಡು ಗ್ರೀನ್ ಕಲರ್ ಸೈಡ್ಗೆ ನಾನು ಈ ಥರ ಮೇಲಕ್ಕೆ ತಿರುಗಿಸ್ಕೊತಾ ಇದ್ದೀನಿ. ತಿರುಗಿಸ್ಕೊಂಡು ಅದ್ರ ಮೇಲೆ ಕಿನಾರಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಆ ಸೈಡೆ ಈ ಸೈಡೆ ತಿರುಗಿಸ್ಬೇಕು ಅಂತ ಏನಿಲ್ಲ, ಯಾವ ಸೈಡಿಗಾದರೂ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೋದು. ಈ ಥರ ಟಾಪ್ ಸ್ಟಿಚ್ ಹಾಕ್ಕೊಂಡ ನಂತರ ನಾವು ಇದ್ರ ಮೇಲೇ ನಾವು ಲೇಸ್ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಲೇಸ್ ಅಟ್ಯಾಚ್ ಮಾಡ್ಕೊಬೇಕು. ಈ ಥರ ನಾವು ಸ್ಟಿಚ್ ಮೇಲೆ ಲೇಸ್ ಅಟ್ಯಾಚ್ ಮಾಡ್ಕೊಳೋದ್ರಿಂದ ನಾವು ಯಾವ ಥರ ಜಾಯಿಂಟ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಇದರಲ್ಲೇ ಸೇಮ್ ಎರಡು ಒಂದೇದರಲ್ಲಿ ಬಂದಿದೆ ಅನ್ನೋ ಥರನೇ ಕಾಣಿಸುತ್ತೆ. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಬೇಕು. ಇನ್ನೊಂದು ಸೈಡು ಅದೇ ಥರ ಸ್ಟಿಚ್ ಹಾಕ್ಕೊಳ್ಳಿ.
ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ತಿರುಗಿಸ್ಬಿಟ್ಟು ಆ ಸೈಡೂ ಸ್ಟ್ರೈಟಾಗಿ ಒಂದು ಸ್ಟಿಚ್ ಹಾಕ್ಕೊಬೇಕು. ಲೇಸ್ ಮೇಲೆ ಎರಡು ಸೈಡು ಈ ಥರ ಸ್ಟಿಚ್ ಹಾಕ್ಕೊಂಡ್ರೆ ಲೇಸು ಮೇಲಕ್ಕೆ ಎದ್ದಾಳಲ್ಲ, ನೀಟಾಗಿರುತ್ತೆ. ಈ ಥರ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊಂಡ ನಂತರ ಈ ಥರ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಬರುತ್ತೆ. ಎರಡು ಸ್ಲೀವ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ನಾವು ಲೈನಿಂಗ್ನ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಟಾಪ್ ಸೈಡ್ಗೆ ನಾನು ಲೈನಿಂಗ್ ಇಟ್ಕೊಂಡಿದ್ದೀನಿ. ಮೇನ್ ಪೀಸು ಟಾಪ್ ಸೈಡ್ ಮೇಲೆ ಲೈನಿಂಗ್ ಇಟ್ಕೊಂಡು ಸ್ಟಿಚ್ ಹಾಕ್ಕೊಬೇಕು. ಎರಡು ಸೈಡು ಅಟ್ಯಾಚ್ ಮಾಡ್ಕೊಂಡ ನಂತರ ನೋಡಿ ಈ ಥರ ತಿರುಗಿಸ್ಕೊಂಡು ಲೈನಿಂಗ್ ಸೈಡಿಗೆ ಕಚ್ಚನ ತಿರುಗಿಸ್ಕೊಂಡು ಲೈನಿಂಗ್ ಮೇಲೆ ಸ್ಟಿಚ್ ಹಾಕ್ಕೊಬೇಕು. ಕಿನಾರಿ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಇದೇ ಥರ ಸ್ಟಿಚ್ ಹಾಕ್ಕೊಬೇಕು. ಈ ಥರ ಸ್ಟಿಚ್ ಹಾಕ್ಕೊಂಡ ನಂತರ ನೋಡಿ ಈ ಥರ ಇನ್ಸೈಡಿಗೆ ಲೈನಿಂಗ್ನ ತಿರುಗಿಸ್ಬಿಟ್ಟು ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಲೂಸ್ ಬಿಡಬಾರ್ದು, ಲೈನಿಂಗ್ನು ಲೂಸ್ ಬಿಡಬಾರ್ದು, ಮೇಯ್ನ್ ಪೀಸ್ನ ಎರಡೂ ಲೂಸ್ ಬಿಡದೆ ಎರಡು ಸಮ ಇಟ್ಕೊಂಡು ಸುತ್ತಲೂ ಸ್ಟಿಚ್ ಹಾಕ್ಕೊಬೇಕು. ಎರಡು ಸೈಡು ಇದೇ ಥರ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರುವಂತಹ ಮೇಯ್ನ್ ಪೀಸ್ನ ಲೈನಿಂಗ್ ಸಮಕ್ಕೆ ಕಟ್ ಮಾಡ್ಕೊಳ್ಬೇಕು. ನೋಡಿ ಈ ಥರ ಕಟ್ ಮಾಡಿಕೊಂಡು ಸೆಂಟ್ರಲ್ಲಿ ನಮಗೆ ನ್ಯಾಚ್ ಇರುತ್ತೆ ಲೈನಿಂಗಲ್ಲಿ, ಅದು ಮೇಯ್ನ್ ಪೀಸ್ ಮೇಲೂ ಬರೋ ಥರ ಈ ಥರ ನ್ಯಾಚ್ ಹೊಡ್ಕೊಬೇಕು. ನೋಡಿ ನಮಗೆ ಈ ಥರ ಬರುತ್ತೆ ಸ್ಲೀವು. ಇನ್ನೊಂದು ಸ್ಲೀವ್ನೂ ಇದೇ ಥರ ಸೇಮು ರೆಡಿ ಮಾಡ್ಕೊಬೇಕು. ನೋಡಿ ಎರಡು ಸ್ಲೀವ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ಗೆ ಶೇಪ್ ತಗೊತಾ ಇದ್ದೀನಿ. ಈ ಥರ ಸ್ವಲ್ಪನೇ ಸ್ವಲ್ಪ ಫ್ರಂಟಲ್ಲೂ ಶೇಪ್ ತಗೊತಾ ಇದ್ದೀನಿ. ಈ ಥರ ಶೇಪ್ ತಗೊಂಡು ಸ್ಲೀವಲ್ಲಿ ಶೇಪ್ ತಗೊಂಡಿರ್ತೀವಲ್ಲ ಅದು ಫ್ರಂಟಿಗೆ ಬರೋ ಥರ ನೋಡಿ ಈ ಥರ ಇಟ್ಕೊಂಡು ಸ್ಲೀವ್ ಅಟ್ಯಾಚ್ ಮಾಡ್ಕೊಬೇಕು.
ಶೋಲ್ಡ್ರ್ ತಾವಿಂದ ಸೆಂಟ್ರಲ್ಲಿ ಸ್ಲೀವಲ್ಲಿ ನ್ಯಾಚಿರುತ್ತಲ್ಲ ಅದು ಶೋಲ್ಡ್ರ್ ಹತ್ರ ಇಟ್ಕೊಂಡು ಈ ಥರ ಸುತ್ತಲೂ ನಾವು ಒಂದು ಟೆನ್ಷನ್ ಮಾರ್ಜಿನಿಗೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಈ ಸೈಡ್ ಆದ ನಂತರ ಅದನ್ನು ಇನ್ನು ಹಾಫ್ ಇರುತ್ತಲ್ಲ ಆ ಹಾಫ್ನೂ ಸೇಮ್ ಅದೇ ಥರನೇ ಟೆನ್ಷನ್ ಮಾರ್ಜಿನ್ಗೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈ ಥರ ಸ್ಲೀವ್ ಅಟ್ಯಾಚ್ ಮಾಡಿಕೊಂಡು ಅದ್ರ ಮೇಲೇ ಡಬಲ್ ಸ್ಟಿಚ್ ಹಾಕ್ಕೊಬೇಕು. ನಾನು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಡಬಲ್ ಸ್ಟಿಚ್ಚನ್ನು ಹಾಕ್ಕೊತೀನಿ. ಆ ಸ್ಟಿಚ್ ಮೇಲೇ ಸ್ಟಿಚ್ ಬರಬೇಕು. ಈ ಥರ ಅಟ್ಯಾಚ್ ಮಾಡ್ಕೊಬೇಕು. ಇನ್ನೊಂದು ಸೈಡು ಇದೇ ಥರ ಸೇಮು ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ಈಗ ನಾನು ಎರಡು ಸೈಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈಗ ಸೈಡ್ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಹಾರ್ಮೋಲ್ನ ಈ ಥರ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಹಾರ್ಮೋಲ್ನ ಈ ಥರ ರೌಂಡ್ ಶೇಪ್ಗೆ ನಾವು ಈ ಥರ ಚೆಕ್ ಮಾಡಿಕೊಂಡು ಎಷ್ಟು ಬರುತ್ತಿದೆ ಅಂತ ನೋಡ್ಕೊಬೇಕು. ನೋಡಿ, ನನಗೆ 9.5 ಬಂದಿದೆ. ಸ್ಲೀವ್ ಲೂಸ್ ಬಂದುಬಿಟ್ಟು ನೋಡಿ 5¾ ಬಂದಿದೆ. ಈಗ ಅದೇ ಮೆಜರ್ಮೆಂಟ್ನ ಈಗ ನಾವು ಸ್ಟಿಚ್ ಮಾಡ್ತೀವಲ್ಲ ಅದ್ರ ಮೇಲೆ ಮಾರ್ಕ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ಫಿಟ್ಟಿಂಗು ನೀಟಾಗಿ ಬರುತ್ತೆ. ನೋಡಿ, 5.75ಗೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾರ್ಮೋಲ್ನ ನೋಡಿ ಈ ಥರ ರೌಂಡ್ಗೆ ಸ್ವಲ್ಪ ಸ್ವಲ್ಪನೇ ಟೇಪ್ನ ತಿರುಗಿಸ್ಕೊತ ನಾವು ನೋಡಿ ಈ ಥರ ಮಾರ್ಕ್ ಮಾಡ್ಕೊಬೇಕು. 9.5ಗೆ ನೋಡಿ ಅಳತೆ ಬ್ಲೌಸಲ್ಲಿ 9.5 ಇದೆ, ನಾನು ಇಲ್ಲಿ 9.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಹಾರ್ಮೋಲ್ನ ನಾವು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ನೋಡಿ, ಉಕ್ಸ್ ಪಟ್ಟಿ ಕಡೆಯಿಂದನೂ ನೋಡಿ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಯಾವ ಥರ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಸ್ಟಿಚ್ ಮಾಡ್ಕೊಬೇಕು, ಅದೇ ಮಾರ್ಕ್ ಮೇಲೇ. ಈ ಥರ ಮಾರ್ಕ್ ಮಾಡಿಕೊಂಡು ಎಡ್ಜಲ್ಲಿ ರಫ್ ಮಾಡಿ ನೋಡಿ ಎಕ್ಸ್ಟ್ರಾ ಇರೋದನ್ನು ಈ ಥರ ಟ್ರಿಮ್ ಮಾಡ್ಕೊಬೇಕು.
ಈಗ ಸ್ಟಿಚ್ ಪಕ್ಕದಲ್ಲೇ ನಾವು ಒಂದೆರಡು ಮೂರು ಸ್ಟಿಚ್ಚು ಎಕ್ಸ್ಟ್ರಾ ಹಾಕ್ಕೊಬೇಕು. ನಾನಿಲ್ಲಿ 3 ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನೋಡಿ, ನಮಗೆ ಈ ಥರ ಬರುತ್ತೆ. ಇನ್ನೊಂದು ಸೈಡನ್ನು ಇದೇ ಥರ ಅಟ್ಯಾಚ್ ಮಾಡ್ಕೊಬೇಕು. ನೋಡಿ, ನಾನು ಫುಲ್ಲು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೈಡು ಎರಡು ಸೈಡು ಅಟ್ಯಾಚ್ ಮಾಡ್ಕೊಂಡ ನಂತರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಂದಿದೆ ನಮಗೆ ಫುಲ್ ರೆಡಿ ಆದಮೇಲೆ ಬ್ಲೌಸು. ಬ್ಯಾಕು ನೋಡಿ ಈ ಥರ ಟ್ಯಾಗ್ ಇಕ್ಕಿದ್ದೀನಿ. ನೋಡಿ, ಇನ್ಸೈಡು ತೋರಿಸ್ತಾ ಇದ್ದೀನಿ. ನೋಡಿ, ಸ್ಲೀವಲ್ಲಿ ನಾವು ನಮಗೆ ಎಲ್ಲೂ ರಾಯಡ್ಜ್ ಕಾಣಿಸ್ತಾ ಇಲ್ಲ. ನೋಡಿ, ನಾವು ಅಟ್ಯಾಚ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಆ ಥರ ಈ ಥರ ಫಿನಿಶಿಂಗ್ ಬರಬೇಕು. ನೋಡಿ, ಬ್ಯಾಕು ಸಹ ಅಷ್ಟೇ. ನೋಡಿ, ಎಲ್ಲೂ ನಮಗೆ ರಾಯಡ್ಜ್ ಅನ್ನೋದು ಕಾಣಿಸ್ತಾ ಇಲ್ಲ. ಈ ಥರ ಸ್ಟಿಚ್ ಮಾಡ್ಕೊಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ನಾವು ನೀಟಾಗಿ ಫಿನಿಶಿಂಗ್ ನೀಟಾಗಿರುತ್ತೆ, ಕಸ್ಟಮರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೆ. ಹಾಗೆ ನಾವು ಅಮೌಂಟು ಕೂಡ ಜಾಸ್ತಿ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನಾವು ಹೆಂಗಂದ್ರೆ ಹಂಗೆ ಹೊಲ್ದ್ಬಿಟ್ಟು ಅಮೌಂಟು ಜಾಸ್ತಿ ಕೇಳಿದ್ರೂ ನಮಗೆ ಅವ್ರು ಕೊಡೋಕ್ಕೂ ಇಷ್ಟಪಡಲ್ಲ, ನಮಗೆ ಕೇಳೋಕ್ಕೂ ಇಷ್ಟ ಆಗಲ್ಲ. ನಾವು ನೀಟ್ ಫಿನಿಶಿಂಗ್ ಕೊಟ್ಟಾಗ ನಾವು ಈ ಥರ ಹೊಲ್ದಿದ್ದೀವಿ, ನಮಗೆ ಅಮೌಂಟು ಈ ಥರ ಜಾಸ್ತಿ ಆಗುತ್ತೆ ಅಂತ ಹೇಳೋಕ್ಕೂ ಸರಿ ಹೋಗುತ್ತೆ. ನೋಡಿ, ಈಗ ಈ ಥರ ಬಂದಿದೆ. ಇದು ಅವ್ರಿಗೆ ಕಸ್ಟಮರು ಕೂಡ ತುಂಬಾ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಗೊಂಡೋದ್ರು. ನೋಡಿ, ಈ ಥರ ಇದೆ. ಈ ಥರ ನಾನು ಹೊಲಿದು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.